ಭಾರತದ ಮೇಲೆ ನಿನ್ನೆ ಪಾಕಿಸ್ತಾನ 400 ಟರ್ಕಿ ನಿರ್ಮಿತ ಡ್ರೋನ್ಗಳನ್ನ ಬಳಸಿ ಭಾರತದ ಮೇಲೆ ದಾಳಿ ಮಾಡಲು ಯೋಜನೆ ರೂಪಿಸಿತ್ತು. ಜೊತೆಗೆ ಬರೋಬ್ಬರಿ ಭಾರತದ 4 ರಾಜ್ಯಗಳ 36 ನಗರಗಳನ್ನ ಟಾರ್ಗೆಟ್ ಮಾಡಿ ದಾಳಿಗೆ ಯತ್ನಿಸಿದೆ. ರಾತ್ರಿ 8 ಗಂಟೆಯಿಂದ ರಾತ್ರಿ 11:30ವರೆಗೂ ಕೂಡ ದಾಳಿ ಮಾಡುವಂತಹ ದೊಡ್ಡ ಪ್ರಯತ್ನವನ್ನ ಮಾಡಿತ್ತು ಪಾಕ್. ಆದ್ರೆ ಪಾಕ್ನ ಈ ಎಲ್ಲ ಯೋಜನೆಯನ್ನ ಭಾರತ ವಿಫಲಗೊಳಿಸಿದೆ ಅಂತ ರಕ್ಷಣಾ ಇಲಾಖೆ ಅಧಿಕೃತ ಮಾಹಿತಿ ಕೊಟ್ಟಿದೆ. ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್ ಮಾತನಾಡಿ, ಪಾಕಿಸ್ತಾನದ ಎಲ್ಲಾ ದಾಳಿಯನ್ನ ಹಿಮ್ಮೆಟ್ಟಿಸಲಾಗಿದೆ. ಭಾರತದ 36 ನಗರಗಳ ಮೇಲೆ ದಾಳಿಗೆ ಯತ್ನಿಸಲಾಗಿತ್ತು. ಪಾಕ್ ದಾಳಿಗೆ ಸೂಕ್ತವಾದ ಪ್ರತ್ಯುತ್ತರವನ್ನ ನೀಡಿದೆ ಭಾರತ. ಭಾರೀ ಶಸ್ತ್ರಾಸ್ತ್ರ ಬಳಸಿ ಪಾಕ್ ದಾಳಿ ನಡೆಸಿದೆ ಅಂದಿದ್ದಾರೆ. ಉರಿ, ಪೂಂಚ್, ರಜೌರಿಯಲ್ಲಿ ಪಾಕ್ ಫಿರಂಗಿ ದಾಳಿ ಮಾಡಲು ಪ್ರಯತ್ನಿಸಿತು ಅಂದಿದ್ದಾರೆ.
Intervening night of 8th-9th May 2025, Pakistan military carry out multiple violations of Indian airspace along the entire western border with an intent to target military infrastructure. Pakistan military also resorted to firing of heavy caliber weapons along the line of control. Along the international border and line of control, drone intrusions were attempted from Leh to Sir Creek at 36 locations with approximately 300 to 400 drones. Indian Armed Forces brought down a number of these drones using kinetic and non-kinetic means. On the
ಭಾರತದ ಗಡಿಯಲ್ಲಿ ಪಾಕಿಸ್ತಾನ ಅಪ್ರಚೋದಿತ ಗುಂಡಿನ ದಾಳಿ ಮಾಡಿದೆ. ಜಮ್ಮು ಕಾಶ್ಮೀರದ ಉರಿ ಸೆಕ್ಟರ್ ಪೂಂಚ್ನಲ್ಲಿ ಪಾಕ್ ಗುಂಡಿನ ದಾಳಿ ಮಾಡಿದ್ದು ಇಬ್ಬರು ನಾಗರಿಕರು ಸಾವನ್ನಪ್ಪಿದ್ದಾರೆ. ಉರಿ ಸೆಕ್ಟರ್ನಲ್ಲಿ ಒಬ್ಬರು, ಪೂಂಚ್ನಲ್ಲಿ ಒಬ್ಬರು ಮೃತಪಟ್ಟಿದ್ದಾರೆ. ಚೀನಾ ನಿರ್ಮಿತ SH-15 ಬಂದೂಕುಗಳಿಂದ ಪಾಕಿಸ್ತಾನ ಯೋಧರು ಭಾರತದ ಮೇಲೆ ದಾಳಿ ಮಾಡ್ತಿದ್ದಾರೆ. ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಸ್ರಿ ಮಾಹಿತಿ ಕೊಟ್ಟಿದ್ದು, ಶಾಲೆ ಬಂದ್ ಆಗಿದ್ರಿಂದ ಭಾರೀ ಅನಾಹುತ ತಪ್ಪಿದೆ. ಪಾಕಿಸ್ತಾನ ದಾಳಿ ವೇಳೆ ಕ್ರೈಸ್ಟ್ ಶಾಲೆ ಬಂದ್ ಆಗಿತ್ತು. ಆದರೆ ಪಾಕ್ ದಾಳಿಯಿಂದ ಇಬ್ಬರು ಮಕ್ಕಳು ಮೃತಪಟ್ಟಿದ್ದಾರೆ. ಕೋಮು ಭಾವನೆ ಕೆರಳಿಸಲು ಪಾಕ್ ವಿಫಲ ಯತ್ನ ಮಾಡ್ತಿದೆ ಅಂತ ಹೇಳಿದ್ದಾರೆ.
Heavy shelling across the line of control in the early morning of 7th May. A shell fired from Pakistan landed just behind the Christ School run by the Carmelites of Mary Immaculate congregation in Poonch. Tragically, the shell fired from Pakistan hit the home of two students of the Christ School. Both students unfortunately lost their lives and their parents were severely injured. Heavy
ರಾಜಸ್ಥಾನದ ಜೈಸಲ್ಮೇರ್ ಮೇಲೆಯೂ ಪಾಕ್ ದಾಳಿಗೆ ವಿಫಲ ಯತ್ನ ನಡೆಸಿದೆ. ಪಾಕ್ನ ಡ್ರೋನ್ಗಳನ್ನ ಭಾರತ ಪುಡಿ ಪುಡಿ ಮಾಡಿದೆ. ಜೈಸಲ್ಮೇರ್ನಲ್ಲಿ ಪಾಕ್ ಡ್ರೋನ್ ಅವಶೇಷಗಳು ಪತ್ತೆಯಾಗಿದೆ. ಇನ್ನು ಡ್ರೋನ್ ಬಿದ್ದಿರುವ ಪ್ರದೇಶಗಳಲ್ಲಿ ಪರಿಶೀಲನೆಯನ್ನೂ ಮಾಡಲಾಗ್ತಿದೆ. ಭದ್ರತಾ ಪಡೆಗಳು, ಪೊಲೀಸರು ಜಂಟಿ ಕಾರ್ಯಾಚರಣೆ ನಡೆಸಿದ್ದು ಅವಶೇಷಗಳಲ್ಲಿ ಇರುವಂತಹ ದಾಖಲೆಗಳನ್ನ ಪರಿಶೀಲನೆ ಮಾಡ್ತಿದ್ದಾರೆ.
ಭಾರತದ ಮೇಲೆ ಪಾಕ್ ದಾಳಿ ಮಾಡಿರುವುದಕ್ಕೆ ಸಾಕ್ಷ್ಯಗಳು ಸಿಕ್ಕಿದೆ. ಭಾರತದ ಮೇಲೆ ಪಾಕ್ ದಾಳಿ ಮಾಡಿಲ್ಲ, ಭಾರತವೇ ದಾಳಿ ಮಾಡ್ತಾ ಇದೆ ಅಂತ ಪಾಕ್ ಮೊಂಡುವಾದ ಮಾಡುತ್ತಿತ್ತು. ಇದೀಗ ಭಾರತೀಯ ನಾಗರಿಕರನ್ನ ಗುರಿಯಾಗಿಸಿ ಪಾಕ್ ದಾಳಿ ಮಾಡಿರೋದಕ್ಕೆ ಸಾಕ್ಷಿ ಸಿಕ್ಕಿದೆ. ಪೂಂಚ್ನಲ್ಲಿ ಮೇ 7ರಂದು ಪಾಕ್ ದಾಳಿ ಮಾಡಿದ್ದು ಈ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ.
ಪಂಜಾಬ್ನ ಹೋಶಿಯಾಪುರ್ ಮೇಲೆ ಪಾಕ್ ದಾಳಿಗೆ ವಿಫಲ ಯತ್ನ ನಡೆದಿದೆ. ಬೇಹ್ಗಟ್ಟ ಗ್ರಾಮದಲ್ಲಿ ಪಾಕ್ನ ಕ್ಷಿಪಣಿ ಒಂದು ಪತ್ತೆಯಾಗಿದೆ. ಹೊಲವೊಂದರಲ್ಲಿ ಪಾಕ್ ಕ್ಷಿಪಣಿಯ ಅವಶೇಷಗಳು ಪತ್ತೆಯಾಗಿದ್ದು, ಸದ್ಯ ಕ್ಷಿಪಣಿಯ ಅವಶೇಷಗಳನ್ನ ಭಾರತೀಯ ಸೇನೆ ವಶಕ್ಕೆ ಪಡೆದಿದೆ. ಕ್ಷಿಪಣಿ ಇನ್ನೂ ಸ್ಫೋಟಗೊಂಡಿಲ್ಲ ಎನ್ನಲಾಗಿದೆ.
ಪಾಕ್ ಗಡಗಡ ನಡುಗ್ತಾ ಇದೆ. ಈ ಸಂಬಂಧಪಟ್ಟಂತ ಪ್ರಮುಖ ಸುದ್ದಿಗಳನ್ನ ನೋಡ್ತಾ ಹೋಗೋಣ. ಭಾರತದ ದಾಳಿಗೆ ನಲುಗಿರುವ ಪಾಕಿಸ್ತಾನ ಯುದ್ಧ ಮಾಡುವ ಶಕ್ತಿಯೂ ಇಲ್ಲ, ಇತ್ತ ದೇಶ ಮುನ್ನಡೆಸುವ ಶಕ್ತಿಯೂ ಇಲ್ಲ. ಆದರೂ ಪಾಕಿಸ್ತಾನ ನಾಯಕರಿಂದ ಬೆದರಿಕೆಯ ಮಾತುಗಳು ಮಾತ್ರ ಕಡಿಮೆ ಆಗ್ತಾ ಇಲ್ಲ. ಭಾರತ ಶಾಂತಿ ಮಾತುಕತೆ ಮಾಡದೇ ಇದ್ರೆ ಬಂದೂಕುಗಳ ಬಳಕೆ ಮಾಡಬೇಕಾಗುತ್ತದೆ ಅಂತ ಪಾಕ್ ರಕ್ಷಣಾ ಸಚಿವ ಖ್ವಾಜಾ ಆಸಿಫ್ ಬೆದರಿಕೆ ಹಾಕಿದ್ದಾನೆ. ಭಾರತದ ಮೇಲೆ ಬಂದೂಕುಗಳ ದಾಳಿ ಮಾಡ್ತೇವೆ ಅಂತ ಹೇಳಿದ್ದಾರೆ.
कल का जो ड्रोन हमला हुआ, वो ड्रोन हमला बेसिकली हमारी जो लोकेशंस हैं उसको डिटेक्ट करने के लिए जो है किया गया। वो एक टेक्निकल चीज़ है जिसको मैं उस तरह एक्सप्लेन नहीं कर सकता, और इसलिए उनको इंटरसेप्ट ना किया गया ताकि हमारी लोकेशंस जो हैं वो लीक ना हो या वो लोकेट ना हो, और जब वो एक सेफ लिमिट पे आए तो हमने उनको मार कराया। कल
ಪಾಕ್ ಸಂಸತ್ನಲ್ಲಿ ಖ್ವಾಜಾ ಆಸಿಫ್ ಉದ್ದಟತನದ ಹೇಳಿಕೆಯನ್ನ ಕೊಟ್ಟಿದ್ದು, ಭಾರತದ ಜೊತೆ ಯುದ್ಧಕ್ಕೆ ಜನ ಕಡಿಮೆ ಬಿದ್ದರೆ ಮದ್ರಸಾ ಮಕ್ಕಳನ್ನ ಬಳಸ್ಕೊಳ್ತೀವಿ, ಅವರೇ ನಮ್ಮ ಸೆಕೆಂಡ್ ಲೈನ್ ಆಫ್ ಡಿಫೆನ್ಸ್ ಅಂತ ಹೇಳಿದ್ದಾರೆ. ಸದ್ಯ ಖ್ವಾಜಾ ಆಸಿಫ್ ಹೇಳಿಕೆ ಈಗ ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಪಾಕ್ ಮದ್ರಸಾಗಳೆಲ್ಲ ಟ್ರೈನಿಂಗ್ ಕ್ಯಾಂಪ್ಗಳ ಅನ್ನುವ ಪ್ರಶ್ನೆಯನ್ನ, ಅನುಮಾನವನ್ನ ಹುಟ್ಟುಹಾಕಿದೆ.
मदारस के स्टूडेंट्स का ताल्लुक है, इसमें कोई शक नहीं है कि वो हमारी एक सेकंड डिफेंस लाइन है। वहाँ पे नौजवान जो पढ़ते हैं अल्लाह के फजल से वो दीन के साथ भी जो है आरास्ता हैं, और उसके साथ जो है वो जो उनके जो वक्त ज़रूरत जो है, जिस तरह उन्होंने फरमाया कि उनको शहरी दिफा के लिए या दूसरी ज़रूरतों के लिए जो है ना बिल्कुल 100% इस्तेमाल किया जा सकता है। इस वक्त हमारी अफवाज जो है जनाब डेप्यूटी स्पीकर, जहाँ तक।
ಭಾರತದ ಆಪರೇಷನ್ ಸಿಂಧೂರ ದಾಳಿಗೆ ಪಾಕಿಸ್ತಾನ ಪತರುಗುಟ್ಟಿದೆ. ಇಸ್ಲಾಮಾಬಾದ್ನಲ್ಲಿನ ಪಾಕ್ ಪ್ರಧಾನಿ ಮನೆ ಬಳಿಯೇ ಅಟ್ಯಾಕ್ ಮಾಡಲಾಗಿದೆ. ಭಾರತದ ಪ್ರತಿ ದಾಳಿಗೆ ಹೆದರಿ ಅಡಗುದಾನಕ್ಕೆ ಶಿಫ್ಟ್ ಆಗಿದ್ದಾರೆ. ಸದ್ಯ ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್ ವಿರುದ್ಧ ಪಾಕಿಸ್ತಾನದಲ್ಲಿ ಆಕ್ರೋಶ ವ್ಯಕ್ತವಾಗ್ತಿದೆ.
ಯುದ್ಧದ ಬಳಿಕ ಪಾಕಿಸ್ತಾನ ಅಕ್ಷರಶಃ ಬಿಕಾರಿಯಾಗಿದೆ. ಜಗತ್ತಿನ ಮುಂದೆ ಭಿಕ್ಷೆ ಬೇಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಆಪರೇಷನ್ ಸಿಂಧೂರು ನಂತರ ಪಾಕ್ ಸಂಪೂರ್ಣವಾಗಿ ತಲ್ಲಣಗೊಂಡಿದೆ. ದಾಳಿ ನಿಲ್ಲಿಸಲು ಪಾಕ್ ಪೇಚಾಡ್ತಾ ಇದೆ. ದಾಳಿ ನಿಲ್ಲಿಸಲು ಸಹಕರಿಸುವಂತೆ ಅಂತಾರಾಷ್ಟ್ರೀಯ ಪಾರ್ಟ್ನರ್ಗಳಿಗೆ ಪಾಕ್ ಮನವಿಯನ್ನ ಮಾಡಿಕೊಳ್ತಾ ಇದೆ. ಸಾಕು ಸಂಘರ್ಷ, ದಾಳಿಗಳು ದಯವಿಟ್ಟು ಬೆಂಬಲಿಸಿ, ಪಾಕ್ಗೆ ಹಣಕಾಸಿನ ನೆರವು ಬೇಕಾಗಿದೆ, ದಯವಿಟ್ಟು ಹಣಕಾಸಿನ ನೆರವು ಕೊಡಿ ಅಂತ ಪಾಕ್ ಮನವಿಯನ್ನ ಮಾಡಿಕೊಳ್ತಾ ಇದೆ. ಇನ್ನು ಇದು ಸುಳ್ಳು ಸುದ್ದಿ, ನಮ್ಮ ಎಕ್ಸ್ ಖಾತೆಗಳು ಹ್ಯಾಕ್ ಆಗಿತ್ತು ಅಂತ ಪಾಕ್ ಅದನ್ನ ಸಮರ್ಥನೆ ಮಾಡಿಕೊಂಡಿದೆ.
ಪಾಪಿ ಪಾಕಿಸ್ತಾನ ಭಾರತದ ಮೇಲೆ ನೇರವಾಗಿ ಯುದ್ಧ ಮಾಡಲು ಸಾಧ್ಯವಾಗದೆ ನಾಗರಿಕ ವಿಮಾನವನ್ನ ಗಾರ್ಡ್ ರೀತಿ ಬಳಸಿಕೊಂಡು ದಾಳಿ ಮಾಡಲು ಮುಂದಾಗಿತ್ತು ಅನ್ನುವುದನ್ನ ರಕ್ಷಣಾ ಇಲಾಖೆ ಬಹಿರಂಗ ಮಾಡಿದೆ. ನಾಗರಿಕ ವಿಮಾನವನ್ನ ಬಳಸಿಕೊಂಡು ದಾಳಿಗೆ ಪ್ರಯತ್ನಿಸಿತು. ನಾಗರಿಕ ವಿಮಾನಗಳನ್ನು ಗುರಾಣಿಯಾಗಿ ಬಳಸಿತ್ತು. ಹೀಗಾಗಿ ಕರ್ತಾರ್ಪುರ್ ಕಾರಿಡಾರ್ ತಾತ್ಕಾಲಿಕ ಬಂದ್ ಮಾಡಲಾಗಿದೆ ಅಂತ ಕರ್ನಲ್ ಸೋಫಿಯಾ ಖುರೇಶಿ ಮಾಹಿತಿ ಕೊಟ್ಟಿದ್ದಾರೆ.
हाई एयर डिफेंस अलर्ट स्थिति के दौरान एप्लीकेशन फ्लाइट रडार 24 का डेटा दिखाया गया है, जैसा कि आप देख रहे हैं यहाँ पर। भारतीय पक्ष का हवाई क्षेत्र घोषित बंद के कारण नागरिक हवाई यातायात से पूरी तरह से रहित है। कराची और लाहौर के बीच के हवाई अड्डे मार्ग पर नागरिक एयरलाइंस उड़ान भर रही है। हाई अलर्ट किया गया है। विमान फ्लाईनेस एविएशन का एयरबस 320, जैसा कि आप यहाँ देख रहे हैं, जो कि शाम को 5:50 बजे दमम से शुरू हुआ और रात को 9:10 बजे लाहौर में उतरा। ये सारा डिटेल्स आप यहाँ देख रहे हैं, ये डिटेल्स यहाँ लिखा हुआ है। Can you see this? भारतीय वायुसेना ने अपनी प्रतिक्रिया में काफी संयम दिखाया और इस प्रकार अंतर्राष्ट्रीय नागरिक विमान सेवा की सुरक्षा सुनिश्चित की। पंजाब सेक्टर।
ರಾಷ್ಟ್ರಮಟ್ಟದಲ್ಲಿ ಏನಾಗ್ತಾ ಇದೆ ಅನ್ನೋದನ್ನ ನೋಡೋಣ. ದೇಶ ಸುದ್ದಿ. ಜಮ್ಮು ಕಾಶ್ಮೀರದ ರಜೌರಿಯಲ್ಲಿರುವ ವಸತಿ ಪ್ರದೇಶಗಳನ್ನೇ ಗುರಿಯಾಗಿಸಿಕೊಂಡು ಪಾಕಿಸ್ತಾನ ದಾಳಿಯನ್ನ ಮಾಡಿದೆ. ದಾಳಿಯಿಂದಾಗಿ ನಾಗರಿಕರು ಬೆಚ್ಚಿ ಬಿದ್ದಿದ್ದಾರೆ. ಎಲ್ಒಸಿ ಬಳಿ ವಾಸಿಸುವ ನಾಗರಿಕರು ಅಲ್ಲಿಂದ ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರವಾಗ್ತಿದ್ದಾರೆ. ರಾತ್ರಿ ಪಾಕಿಸ್ತಾನ ನಡೆಸಿದ ಎಲ್ಲಾ ಕ್ಷಿಪಣಿ ದಾಳಿಯನ್ನ ಭಾರತ ಹೊಡೆದುರುಳಿಸಿದೆ. ಆದರೆ ಶೆಲ್ ದಾಳಿಯಿಂದಾಗಿ ಎಲ್ಒಸಿ ಬಳಿ ಇರುವ ಗ್ರಾಮಗಳಿಗೆ ಹಾನಿಯಾಗಿದೆ. ಜನ ಎಲ್ಒಸಿ ಬಿಟ್ಟು ಸ್ಥಳಾಂತರ ಆಗುವ ಪರಿಸ್ಥಿತಿ ಬಂದಿದೆ.
ಭಾರತ ಪಾಕ್ ಮಧ್ಯೆ ತೀವ್ರ ಸಂಘರ್ಷ ತೀವ್ರಗೊಂಡಿದೆ. ಈ ಮಧ್ಯೆ ದೆಹಲಿಯಲ್ಲಿ ಘಟಾನುಘಟಿ ನಾಯಕರು ಸಭೆ ಮಾಡ್ತಾ ಇದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ಆರೋಗ್ಯ ಸಚಿವ ಜೆಪಿ ನಡ್ಡಾ ಪ್ರತ್ಯೇಕ ಸಭೆಗಳನ್ನು ಮಾಡ್ತಿದ್ದಾರೆ. ಇನ್ನೊಂದೆಡೆ ಗೃಹ ಸಚಿವ ಅಮಿತ್ ಶಾ ಕೂಡ ಸಭೆ ಮಾಡಿದ್ದಾರೆ. ದೆಹಲಿಯಲ್ಲಿ ರಕ್ಷಣಾ ಪಡೆ ಮುಖ್ಯಸ್ಥರ ಜೊತೆ ಅಮಿತ್ ಶಾ ಸಭೆ ನಡೆಸಿದ್ದಾರೆ. ಬಿಎಸ್ಎಫ್, ಸಿಐಎಸ್ಎಫ್ ಸೇರಿದಂತೆ ಇನ್ನುಳಿದ ರಕ್ಷಣಾ ಪಡೆ ಮುಖ್ಯಸ್ಥರ ಜೊತೆ ಅಮಿತ್ ಶಾ ಸಭೆ ಮಾಡಿದ್ದು, ಸತತ 2 ಗಂಟೆ ಸಭೆ ಮಾಡಿದ ಅಮಿತ್ ಶಾ ದಾಳಿಯ ಬಗ್ಗೆ ಹದ್ದಿನ ಕಣ್ಣಿಡಲು ಸೂಚನೆ ಕೊಟ್ಟಿದ್ದಾರೆ. ಶೆಲ್ ದಾಳಿ, ಡ್ರೋನ್ ದಾಳಿಗಳ ಬಗ್ಗೆ ಗಡಿಯಲ್ಲಿ ಎಚ್ಚರ ವಹಿಸಿ, ರೈಲ್ವೆ ನಿಲ್ದಾಣ, ಏರ್ಪೋರ್ಟ್, ಸರ್ಕಾರಿ ಆಸ್ತಿಗಳ ಭದ್ರತೆ ಹೆಚ್ಚಿಸಿ, ದೇಶದ ಭದ್ರತೆಗೆ ಯಾರೇ ಧಕ್ಕೆಯಾದರೂ ಗನ್ನಲ್ಲೇ ಉತ್ತರ ಕೊಡಿ, ಗಡಿಯಲ್ಲಷ್ಟೇ ಯುದ್ಧ ಅಂತ ದೇಶದೊಳಗೆ ನಿರ್ಲಕ್ಷ್ಯ ಆಗಬಾರದು ಅಂತ ಅಮಿತ್ ಶಾ ಎಚ್ಚರಿಕೆ ಕೊಟ್ಟಿದ್ದಾರಂತೆ.
ಒಂದ್ ಕಡೆ ರಕ್ಷಣಾ ಸಚಿವರು, ಗೃಹ ಸಚಿವರು ಪ್ರತ್ಯೇಕವಾಗಿ ಸಭೆಗಳನ್ನ, ಸರಣಿ ಸಭೆಗಳನ್ನ ಮಾಡ್ತಾ ಇದ್ರೆ, ಮತ್ತೊಂದ್ ಕಡೆ ಆರೋಗ್ಯ ಸಚಿವ ಜೆಪಿ ನಡ್ಡಾ ಅವರು ಕೂಡ ಇವತ್ತು ವಿಶೇಷ ಸಭೆಯನ್ನ ಮಾಡಿದ್ರು. ದೇಶದಲ್ಲಿನ ಆಸ್ಪತ್ರೆಗಳು, ಮೂಲಸೌಕರ್ಯದ ಬಗ್ಗೆ ಆರೋಗ್ಯ ಸಚಿವ ಜೆಪಿ ನಡ್ಡಾ ಮಾಹಿತಿಯನ್ನ ಸಂಗ್ರಹ ಮಾಡಿದಾರಂತೆ. ದೆಹಲಿಯಲ್ಲಿ ಆರೋಗ್ಯ ಸಚಿವಾಲಯದ ಹಿರಿಯ ಅಧಿಕಾರಿಗಳ ಜೊತೆ ಸಚಿವ ನಡ್ಡಾ ಸಭೆಯನ್ನ ಮಾಡಿದ್ರು. ಪಾಕಿಸ್ತಾನ ಅಮಾಯಕರನ್ನ ಟಾರ್ಗೆಟ್ ಮಾಡಿ ದಾಳಿ ಮಾಡ್ತಾ ಇದೆ. ಗಾಯಗೊಂಡು ಆಸ್ಪತ್ರೆಗೆ ಬರೋರಿಗೆ ಸೂಕ್ತ ಸಮಯದಲ್ಲಿ ಸೂಕ್ತ ಚಿಕಿತ್ಸೆ ಸಿಗಬೇಕು. ರಕ್ತ, ಆಕ್ಸಿಜನ್, ಹಾಸಿಗೆ, ಔಷಧಿಗಳ ಕೊರತೆ ಎಲ್ಲೂ ಆಗಬಾರ್ದು. ತುರ್ತು ಜಾಗಗಳಲ್ಲಿ ಹೆಚ್ಚುವರಿ ಆಂಬ್ಯುಲೆನ್ಸ್ಗಳು ಇರಬೇಕು ಅಂತ ಸಚಿವ ನಡ್ಡಾ ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ರವಾನಿಸಿದ್ದಾರೆ.
ಯುದ್ಧದ ಕುರಿತಂತೆ ಮಾಜಿ ರಕ್ಷಣಾ ಮಂತ್ರಿ ಎಕೆ ಆಂಟನಿ ಮಾತನಾಡಿ, ಗಡಿ ಭಾಗದಲ್ಲಿ ಯುದ್ಧದ ಕಾರ್ಮೋಡ ಆವರಿಸಿದೆ. ಪಹಲ್ಗಾಮ್ನಲ್ಲಿ ಮಡಿದವರ ಸಾವಿಗೆ ಪ್ರತೀಕಾರವಾಗಿ ಭಾರತ ಪಾಕ್ ಮೇಲೆ ದಾಳಿ ಮಾಡಿತ್ತು. ನಮಗೆ ಯುದ್ಧ ಬೇಕಾಗಿಲ್ಲ, ಆದರೆ ಪಾಕ್ ಸೇನೆ ಪ್ರಾರಂಭಿಸಿರುವ ಯುದ್ಧಕ್ಕೆ ಭಾರತ ಪ್ರತ್ಯುತ್ತರ ನೀಡಿಯೇ ನೀಡುತ್ತೆ. ಪಾಕ್ ಯುದ್ಧ ನಿಲ್ಲಿಸಿದ್ರೆ ಭಾರತವೂ ಯುದ್ಧ ನಿಲ್ಲಿಸಲಿದೆ. ಎಲ್ಲರೂ ಭಾರತೀಯ ಸೇನೆಯ ಜೊತೆ ನಿಲ್ಲಬೇಕು ಅಂತ ಹೇಳಿದ್ದಾರೆ.
The border areas is getting serious. India consciously retaliated to do justice to the innocent tourists who sacrificed their life. Beyond that, we have not done anything. We don't want a war. But terrorist activity started with the connivance and support of the Pakistan army. They only started. We only retaliated. If they stop it, there is the end of it. Situation is
Pakistan ಇವತ್ತು ಕೂಡ ತನ್ನ ಚಾಳಿಯನ್ನ ಮುಂದುವರಿಸಿದೆ. ಉರಿ ಸೆಕ್ಟರ್ ಅಲ್ಲಿ ದಾಳಿ ಮಾಡ್ತಿದೆ. ಭಾರತೀಯ ಸೇನಾಪಡೆಗಳು ತಕ್ಕ ತಿರುಗೇಟನ್ನ ಕೊಟ್ಟಿವೆ. ಉರಿ ಸೆಕ್ಟರ್ನಲ್ಲಿ ವಾಯು ದಾಳಿ ಆಗುವ ಸಂಭವವಿದ್ದು ಸೈರನ್ ಆನ್ ಆಗಿದೆ.
ಭಾರತ ಪಾಕ್ ಮಧ್ಯೆ ತೀವ್ರ ಸಂಘರ್ಷ ಏರ್ಪಟ್ಟಿದೆ. ಈ ಹಿನ್ನೆಲೆಯಲ್ಲಿ ಐಪಿಎಲ್ ಪಂದ್ಯಗಳನ್ನು ತಾತ್ಕಾಲಿಕವಾಗಿ ಅಮಾನತು ಮಾಡಲಾಗಿದೆ. ದೇಶದಲ್ಲಿ ಯುದ್ಧದ ಕಾರ್ಮೋಡ ಇರೋದ್ರಿಂದ ಭದ್ರತೆ ನೀಡೋದು ಕಷ್ಟವಾಗುತ್ತದೆ. ಐಪಿಎಲ್ ಪಂದ್ಯಗಳು ನಡೆಯುವ ಸ್ಥಳದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರೋದ್ರಿಂದ ಭದ್ರತೆ ಕೊಡೋದು ಕಷ್ಟ. ಈ ಹಿನ್ನೆಲೆಯಲ್ಲಿ ತಾತ್ಕಾಲಿಕವಾಗಿ ಒಂದು ವಾರಗಳ ಕಾಲ ಪಂದ್ಯಗಳನ್ನು ಅಮಾನತು ಮಾಡೋದಾಗಿ ಬಿಸಿಸಿಐ ತಿಳಿಸಿದೆ. ಇನ್ನೊಂದೆಡೆ ನಿನ್ನೆಯ ದೆಹಲಿ ಪಂಜಾಬ್ ಪಂದ್ಯ ಕೂಡ ಅರ್ಧಕ್ಕೆ ಸ್ಥಗಿತಗೊಂಡಿತ್ತು.
ने यह निर्णय लिया है कि आईपीएल को अभी फिलहाल एक सप्ताह के लिए स्थगित किया गया है। उसके बाद जो स्थिति है उसका जायजा लेके, सरकार से विचार विमर्श करके, जो हमारे स्टेक होल्डर्स हैं, फ्रेंचाइजी और ब्रॉडकास्टर, इन सबसे बात करके नए शेड्यूल की घोषणा की जाएगी।
ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನಾಗ್ತಾ ಇದೆ ಅನ್ನೋದನ್ನ ನೋಡೋಣ ವಿದೇಶ ಸುದ್ದಿಯಲ್ಲಿ. ಒಂದ್ ಕಡೆ ಪಾಕ್ ಮೇಲೆ ಭಾರತ ದಾಳಿ ಮಾಡಿದೆ. ಭಾರತದ ದಾಳಿಗೆ ಪಾಕ್ ಅಕ್ಷರಶಃ ನಲುಗಿ ಹೋಗಿದೆ. ಈ ಮಧ್ಯೆ ಮಹತ್ವದ ಬೆಳವಣಿಗೆಯೊಂದು ನಡೆದಿದೆ. ರಷ್ಯಾ ಅಧ್ಯಕ್ಷ ವ್ಲಾದಿಮಿರ್ ಪುಟಿನ್ ಅವರು ಭಾರತದ ರಕ್ಷಣಾ ಖಾತೆ ರಾಜ್ಯ ಸಚಿವರನ್ನ ಭೇಟಿ ಮಾಡಿದ್ದಾರೆ. ರಷ್ಯಾ ಪ್ರವಾಸದಲ್ಲಿರೋ ಭಾರತದ ರಕ್ಷಣಾ ಖಾತೆ ರಾಜ್ಯ ಸಚಿವ ಸಂಜಯ್ ಸೇಠ್ ಅವರನ್ನ ಪುಟಿನ್ ಭೇಟಿಯಾಗಿದ್ದಾರೆ. ಆಪರೇಷನ್ ಸಿಂಧೂರದ ಬಗ್ಗೆ ರಷ್ಯಾ ಅಧ್ಯಕ್ಷ ಪುಟಿನ್ ಸಂಜಯ್ ಸೇಠ್ ಅವರನ್ನ ಭೇಟಿಯಾಗಿರೋದು ಕುತೂಹಲ ಮೂಡಿಸಿದೆ.
ಭಾರತದ ವಿರುದ್ಧ ಯುದ್ಧಕ್ಕೆ ಅಲ್ ಖೈದಾ ಕರೆ ಕೊಟ್ಟಿದೆ. ಪಾಕ್ ಮೇಲಿನ ದಾಳಿಗೆ ಪ್ರತೀಕಾರ ತೀರಿಸಿಕೊಳ್ಳುವುದಾಗಿ ಅಲ್ ಖೈದಾ ಹೇಳಿದೆ. ಆಪರೇಷನ್ ಸಿಂಧೂರ ಹೆಸರಲ್ಲಿ ದಾಳಿ ಮಾಡಿದ ಭಾರತ ಪಾಕ್ ಹಾಗೂ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಉಗ್ರ ನೆಲೆಗಳ ಮೇಲೆ ದಾಳಿ ಮಾಡಿತ್ತು. ಈ ದಾಳಿಯನ್ನು ಖಂಡಿಸಿರುವ ಅಲ್ ಖೈದಾ ಭಾರತ ಹಾಗೂ ಸರ್ಕಾರದ ವಿರುದ್ಧ ವಾಗ್ದಾಳಿ ಮಾಡಿದೆ. ಮುಸ್ಲಿಮರ ರಕ್ಷಣೆ ನೆಪದಲ್ಲಿ ಪ್ರಕಟಣೆ ಹೊರಡಿಸಿರುವ ಅಲ್ ಖೈದಾ ಭಾರತದ ವಿರುದ್ಧ ಯುದ್ಧದ ಬೆದರಿಕೆ ಒಡ್ಡಿದೆ. ಪಾಕ್ ಪರ ಯುದ್ಧ ಮಾಡುವುದಾಗಿ ಅಲ್ ಖೈದಾ ಹೇಳಿದ್ದು, ಭಾರತದ ವಿರುದ್ಧ ತಾನೂ ಯುದ್ಧ ಮಾಡುವುದಾಗಿ ತಿಳಿಸಿದೆ.
ಪಾಕ್ ಪ್ರಧಾನಿಗೆ ಪಾಕಿಸ್ತಾನದಲ್ಲೇ ವಿರೋಧ ವ್ಯಕ್ತವಾಗ್ತಾ ಇದೆ. ಪಾಕ್ ಸಂಸತ್ನಲ್ಲೇ ಸಂಸದನಿಂದ ಪ್ರಧಾನಿ ಶಹಬಾಜ್ಗೆ ವಿರೋಧ ವ್ಯಕ್ತವಾಗಿದೆ.
डिप्टी स्पीकर साहब, मुझे टीपू सुल्तान के वो एक कौल याद आ रहा है,
ಪಾಕ್ ಪ್ರಧಾನಿ ಒಬ್ಬ ಹೇಡಿ, ಪಾಕ್ ಪ್ರಧಾನಿ ಹುಲಿಯಲ್ಲ ನರಿ, ಮೋದಿ ಹೆಸರು ತೆಗೆದುಕೊಳ್ಳೋದಿಕ್ಕೂ ಆಗದಷ್ಟು ಹೇಡಿ ಅಂತ ಪಾಕ್ ಸಂಸದ ಸಂಸತ್ನಲ್ಲಿ ಬಾಯಿಗೆ ಬಂದ ಹಾಗೆ ಬೈದಿದ್ದಾರೆ. ಅಲ್ಲದೆ ಭಾರತದ ಕಾರ್ಯಾಚರಣೆ ಬಗ್ಗೆ ಒಂದು ಮಾತಿಲ್ಲ. ಗಡಿಯಲ್ಲಿರುವ ಯೋಧರು ದೇಶದ ನಾಯಕನತ್ತ ನೋಡ್ತಾರೆ. ಅವರ ಧೈರ್ಯಕ್ಕೆ ದೇಶದ ನಾಯಕ ಕನ್ನಡಿ ಇದ್ದ ಹಾಗೆ. ನಾಯಕ ಹೇಡಿಯಾಗಿದ್ದು ಮೋದಿ ಹೆಸರನ್ನೂ ತೆಗೆದುಕೊಳ್ಳಲಾಗ್ತಿಲ್ಲ ಅಂತ ಅಂದ್ರೆ ಆತ ಇನ್ನೇನು ಧೈರ್ಯ ತುಂಬೋದಕ್ಕೆ ಸಾಧ್ಯ ಅಂತ ತರಾಟೆಗೆ ತೆಗೆದುಕೊಂಡಿದ್ದಾರೆ.
वो इंडिया के इन मामलात के ऊपर एक स्टेटमेंट नहीं आई। जनाब डिप्टी स्पीकर साहब, मुझे टीपू सुल्तान के वो एक कौल याद आ रहा है कि अगर एक लश्कर जिसका सरदार शेर हो और उसके साथ लश्कर में गीदड़ हो तो वो शेरों की तरह लड़ते हैं। अगर शेरों का लश्कर उसका सरदार गीदड़ हो तो वो नहीं लड़ सकते, वो जंगे हार लेते हैं। इस वक्त बॉर्डर पे खड़ा वो फौजी जो हमसे तवक्को रखता है कि हमारा लीडर जो कौमी लीडर होता है या जो वजीर आजम होता है वो आईना होता है, वो फेस होता है, उसकी तवक्को है कि हमारी सियासी क़यादत वो दलेरी के साथ मुकाबला करेगी।
जी।
ಪಾಕಿಸ್ತಾನ ಹಾಗೂ ಚೀನಾಗೆ ಬಲೂಚಿಸ್ತಾನ ಯೋಧರು ವಾರ್ನಿಂಗ್ ಕೊಟ್ಟಿದ್ದಾರೆ. ಬಲೂಚಿಸ್ತಾನ ಸ್ವತಂತ್ರ ರಾಷ್ಟ್ರವಾಗಲಿದೆ, ಇದಕ್ಕೆ ಚೀನಾ ಹಾಗೂ ಪಾಕಿಸ್ತಾನ ತೊಂದರೆ ಮಾಡಿದ್ರೆ ಮಹಾಯುದ್ಧ ಮಾಡಬೇಕಾಗುತ್ತದೆ ಅಂತ ಎಚ್ಚರಿಕೆ ಅಂತ ಬಲೂಚಿಸ್ತಾನ ಲಿಬರೇಷನ್ ಆರ್ಮಿ ಪಾಕಿಸ್ತಾನ ಹಾಗೂ ಚೀನಾ ಆರ್ಮಿಗೆ ಎಚ್ಚರಿಸಿದೆ. ಗಡಿ ರಾಜ್ಯಗಳಲ್ಲಿ ಯುದ್ಧದ ಕಾರ್ಮೋಡ ಜೋರಾಗಿದೆ. ಗಡಿ ಭಾಗದಲ್ಲಿ ಹೈ ಅಲರ್ಟ್ ಇರುವಂತೆ ಸರ್ಕಾರ ತಿಳಿಸಿದೆ. ಈ ಮಧ್ಯೆ ಪ್ರಧಾನಿ ನರೇಂದ್ರ ಮೋದಿ ಗಡಿ ರಾಜ್ಯದ ಸಿಎಂಗಳ ಜೊತೆ ಹೈ ವೋಲ್ಟೇಜ್ ಸಭೆ ನಡೆಸಿದ್ದಾರೆ. ಗಡಿಯಲ್ಲಿನ ಸ್ಥಿತಿಗತಿ ಹಾಗೂ ಭದ್ರತೆ ಕುರಿತಂತೆ ಪ್ರಧಾನಿ ಮೋದಿ ಸಿಎಂಗಳಿಂದ ಮಾಹಿತಿ ಪಡೆದಿದ್ದಾರೆ. ಗುಜರಾತ್, ರಾಜಸ್ಥಾನ ಸೇರಿದಂಗೆ ಅನೇಕ ರಾಜ್ಯಗಳ ಸಿಎಂಗಳ ಜೊತೆ ಮಾತನಾಡಿದ ಪ್ರಧಾನಿ ಮೋದಿ ಸಿಎಂಗಳಿಂದಲೇ ಪರಿಸ್ಥಿತಿ ಕುರಿತು ಮಾಹಿತಿಯನ್ನು ಪಡೆದುಕೊಂಡಿದ್ದಾರೆ. ಏನೇ ಆದರೂ ಎಲ್ಲದಕ್ಕೂ ಸನ್ನದ್ಧರಾಗಿರುವಂತೆ ಪ್ರಧಾನಿ ಮೋದಿ ಸೂಚನೆ ಕೊಟ್ಟಿದ್ದಾರಂತೆ. ಇನ್ನು ಪ್ರಧಾನಿ ನರೇಂದ್ರ ಮೋದಿ ನಿವಾಸದಲ್ಲಿ ಮೂರು ಸೇನಾಪಡೆಗಳ ಮುಖ್ಯಸ್ಥರ ಜೊತೆಗೆ ಸಭೆ ನಡೆಸಲಾಗುತ್ತಿದ್ದು, ಇದೀಗ ರಕ್ಷಣಾ ಮಂತ್ರಿ ರಾಜನಾಥ್ ಸಿಂಗ್ ಕೂಡ ಪ್ರಧಾನಿ ನಿವಾಸಕ್ಕೆ ಬಂದಿದ್ದಾರೆ. ಮುಂದಿನ ಕಾರ್ಯಾಚರಣೆ ಬಗ್ಗೆ ಚರ್ಚೆ ಮಾಡಲಾಗ್ತಾ ಇದೆ.
ಗಡಿಯಲ್ಲಿ ಪಾಕ್ ಹಾಗೂ ಭಾರತ ಮಧ್ಯೆ ಯುದ್ಧದ ಕಾರ್ಮೋಡ ಹೆಚ್ಚಾಗಿದ್ದು, ಯುದ್ಧದ ಕುರಿತಂತೆ ಮಾತನಾಡಿರೋ ಜಮ್ಮು ಕಾಶ್ಮೀರ ಮಾಜಿ ಸಿಎಂ ಹಾಗೂ ಪಿಡಿಪಿ ಮುಖ್ಯಸ್ಥೆ ಮೆಹಬೂಬ್ ಮುಫ್ತಿ ಕಣ್ಣೀರಿಟ್ಟಿದ್ದಾರೆ. ಈ ಯುದ್ಧದ ಕಾರ್ಮೋಡ ಯಾವಾಗ ಮುಗಿಲಿಯಿತೋ ಗೊತ್ತಿಲ್ಲ. ಯುದ್ಧದಲ್ಲಿ ನಮ್ಮ ಮಕ್ಕಳು ಸಾವನ್ನಪ್ಪಿದ್ದಾರೆ. ಆದಷ್ಟು ಬೇಗ ಯುದ್ಧವನ್ನ ನಿಲ್ಲಿಸೋದು ಸೂಕ್ತ ಅಂತ ಹೇಳಿದ್ದಾರೆ.
का पर्पस सर्व हो गया, जो बहुत ही वो कहते हैं।
ಭಾರತದ ಮೇಲೆ ಪಾಕಿಸ್ತಾನ ನಿನ್ನೆ ಡ್ರೋನ್ ಹಾಗೂ ಕ್ಷಿಪಣಿ ಮೂಲಕ ದಾಳಿಗೆ ಯತ್ನಿಸಿತ್ತು. ಆದರೆ ಭಾರತ ಸೇನೆ ಪಾಕಿಸ್ತಾನದ ಡ್ರೋನ್ಗಳನ್ನು ಹೊಡೆದುರುಳಿಸಿದೆ. ಈ ಕೋಪದಲ್ಲಿ ಪಾಕಿಸ್ತಾನ ಭಾರತದ ಗಡಿ ಗ್ರಾಮಗಳ ಮೇಲೆ ನಿರಂತರವಾಗಿ ಶೆಲ್ ದಾಳಿ ಮಾಡ್ತಾನೆ ಇದೆ. ಈ ಹಿನ್ನೆಲೆ ಇಂದು ಜಮ್ಮು ಕಾಶ್ಮೀರ ಸಿಎಂ ಒಮರ್ ಅಬ್ದುಲ್ಲಾ ಜಮ್ಮುವಿಗೆ ತೆರಳಿ ಪಾಕ್ ದಾಳಿ ನಡೆಸಿದ ಸ್ಥಳಗಳನ್ನು ಪರಿಶೀಲಿಸಿದರು. ಜೊತೆಗೆ ಆಸ್ಪತ್ರೆಗೂ ಹೋಗಿ ಗುಂಡಿನ ದಾಳಿಯಲ್ಲಿ ಗಾಯಗೊಂಡವರಿಗೆ ಸಾಂತ್ವನ ಹೇಳಿದರು. ಇನ್ನು ಜಮ್ಮು ಕಾಶ್ಮೀರದ lieutenant general governor Manoj Sinha Uri ಸೆಕ್ಟರ್ಗೆ ತೆರಳಿದ್ರು. ಇಲ್ಲೂ ಕೂಡ ಪಾಕಿಸ್ತಾನ ಅಪ್ರಚೋದಿತ ಗುಂಡಿನ ದಾಳಿ ನಡೆಸಿದೆ. ಈ ಹಿನ್ನೆಲೆಯಲ್ಲಿ ಉರಿ ಸೆಕ್ಟರ್ಗೆ ತೆರಳಿ ಮನೋಜ್ ಸಿನ್ಹಾ ಪರಿಶೀಲಿಸಿದರು.
ಭಾರತ ಪಾಕಿಸ್ತಾನ ಮಧ್ಯೆ ಯುದ್ಧದ ಕಾರ್ಮೋಡ ಕವಿದಿದೆ. ಈ ಸಂದರ್ಭದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿರಬೇಕು ಅಂತ ಪಂಜಾಬ್ ಸಿಎಂ ಭಗವಂತ್ ಮಾನ್ ಹೇಳಿದ್ದಾರೆ. ಕ್ಯಾಬಿನೆಟ್ ಸಭೆ ಬಳಿಕ ಮಾತನಾಡಿರುವ ಅವರು, ಯುದ್ಧದಲ್ಲಿ ಪಂಜಾಬ್ನ ನಾಗರಿಕರು ಗಾಯಾಳುಗಳಾದಲ್ಲಿ ಅವರ ಆಸ್ಪತ್ರೆಯ ವೆಚ್ಚವನ್ನು ಸರ್ಕಾರ ಭರಿಸುವ ನಿರ್ಧಾರ ಮಾಡಿದೆ ಅಂತ ಹೇಳಿದರು. ಪಂಜಾಬ್ ಗಡಿಯಲ್ಲಿ ಆಂಟಿ ಡ್ರೋನ್ ಸಿಸ್ಟಮ್ ಅನ್ನು ಅಳವಡಿಸುವುದಕ್ಕೂ ನಿರ್ಧಾರ ಮಾಡಿದ್ದೇವೆ ಅಂತ ಹೇಳಿದರು.
ಇನ್ನು ಭಾರತ ಪಾಕಿಸ್ತಾನ ಯುದ್ಧದ ಬಗ್ಗೆ ಕಾಂಗ್ರೆಸ್ ನಾಯಕರು ಪ್ರತಿಕ್ರಿಯಿಸಿದ್ದಾರೆ. ಪಾಕಿಸ್ತಾನಕ್ಕೆ ಭಾರತೀಯ ಸೇನೆ ತಕ್ಕ ಉತ್ತರ ನೀಡ್ತಾ ಇದೆ ಅಂತ ಹೇಳಿದರು. ಇನ್ನು ಪರಮೇಶ್ವರ್ ಮಾತನಾಡಿ ಡ್ಯಾಮ್ ಏರ್ಪೋರ್ಟ್ಗೆ ಭದ್ರತೆ ನೀಡಲಾಗಿದೆ ಅಂತ ತಿಳಿಸಿದರು.
ರಾಜ್ಯದಲ್ಲಿ ಏನಾಗ್ತಾ ಇದೆ ಅನ್ನೋದನ್ನು ನೋಡೋಣ ರಾಜ್ಯ ಸುದ್ದಿಯಲ್ಲಿ. ಶತ್ರು ರಾಷ್ಟ್ರ ಪಾಕಿಸ್ತಾನದ ವಿರುದ್ಧ ದಾಳಿಗೆ ಭಾರತೀಯ ಯೋಧರನ್ನ ಬೆಂಬಲಿಸುವ ಸಲುವಾಗಿ ಇವತ್ತು ಕಾಂಗ್ರೆಸ್ನಿಂದ ತಿರಂಗ ಯಾತ್ರೆ ನಡೆಯಿತು. ಬೆಂಗಳೂರಿನ ಕೆಆರ್ ಸರ್ಕಲ್ನಿಂದ ಕೆಎಸ್ಸಿಎ ಸರ್ಕಲ್ವರೆಗೂ ತಿರಂಗ ಯಾತ್ರೆಯನ್ನ ಮಾಡಲಾಯಿತು. ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಸೇರಿದಂತೆ ಶಾಸಕರು, ಸಚಿವರು ಈ ಯಾತ್ರೆಯಲ್ಲಿ ಭಾಗಿಯಾಗಿದ್ರು. ಪಾಕ್ಗೆ ಧಿಕ್ಕಾರ, ಸೈನಿಕರಿಗೆ ಜೈಕಾರ ಹಾಕುತ್ತಾ ಬಾವುಟವನ್ನ ಹಿಡಿದು ಹೆಜ್ಜೆ ಹಾಕಿದ್ರು. ತಿರಂಗ ಯಾತ್ರೆಯಲ್ಲಿ ಮಾತನಾಡಿರೋ ಕಾಂಗ್ರೆಸ್ ನಾಯಕರು, ನಾವೆಲ್ಲರೂ ದೇಶದ ಜೊತೆಗಿದ್ದೇವೆ ಅನ್ನುವ ಸಂದೇಶ ಸಾರಿದ್ರು.
ಪಾಕ್ ವಿರುದ್ಧ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಹಿನ್ನೆಲೆಯಲ್ಲಿ ಆಶೀರ್ವಾದದ ರೂಪದಲ್ಲಿ ಸೇನೆಗೆ 10 ಲಕ್ಷ ರೂಪಾಯಿ ಚೆಕ್ ಹಸ್ತಾಂತರಿಸಲಾಗಿದೆ. ಹೊರನಾಡು ಅನ್ನಪೂರ್ಣೇಶ್ವರಿ ದೇವಾಲಯದ ವತಿಯಿಂದ ಕೇಂದ್ರ ಸಚಿವ ಗಜೇಂದ್ರ ಸಿಂಗ್ ಶೇಖಾವತ್ಗೆ ಚೆಕ್ ಹಸ್ತಾಂತರ ಮಾಡಲಾಗಿದೆ. 10 ಲಕ್ಷ ರೂಪಾಯಿ ಚೆಕ್ ನೀಡಿ ಭಾರತೀಯ ಸೇನೆಗೆ ಜಯ ಸಿಗಲಿ ಅಂತ ಪ್ರಾರ್ಥನೆ ಮಾಡಲಾಗಿದೆ. ಹರಿಹರಪುರ ಮಠದ ಶ್ರೀ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಅವರಿಗೆ ಅವರ ಸಮ್ಮುಖದಲ್ಲಿ ಚೆಕ್ ಹಸ್ತಾಂತರಿಸಿದರು.
ಇನ್ನು ಭಾರತ ಪಾಕಿಸ್ತಾನ ಯುದ್ಧದ ಬಗ್ಗೆ ಕಾಂಗ್ರೆಸ್ ನಾಯಕರು ಪ್ರತಿಕ್ರಿಯಿಸಿದ್ದಾರೆ. ಪಾಕಿಸ್ತಾನಕ್ಕೆ ಭಾರತೀಯ ಸೇನೆ ತಕ್ಕ ಉತ್ತರವನ್ನ ಕೊಡ್ತಾ ಇದೆ ಅಂತ ಹೇಳಿದ್ದಾರೆ. ಇನ್ನು ಪರಮೇಶ್ವರ್ ಮಾತನಾಡಿ, ಡ್ಯಾಮ್, ಏರ್ಪೋರ್ಟ್ಗೆ ಭದ್ರತೆಯನ್ನ ನೀಡಲಾಗಿದೆ ಅಂತ ಹೇಳಿದರು.
ಕೆಪಾಸಿಟಿ ಇದೆ, ಭಾರತ ಎಲ್ಲ ನಡೆಸುವಂತ ಕೆಪಾಸಿಟಿ ಇದೆ. ಅರ್ಥ ಆಯ್ತಾ? ಇವತ್ತು ಪಾಕಿಸ್ತಾನ್ಗೆ ಏನು ಉತ್ತರ ಕೊಡಬೇಕು ನಮ್ಮವ್ರು ಕೊಡ್ತಾ ಇದ್ದಾರೆ. So we are very proud that India is doing all its best, especially our armed forces. They are trying to keep our flags very high. So we want all the Indians of this country to be united, fight, support on all this issue.
ಭಾರತದಾದ್ಯಂತ ಆಪರೇಷನ್ ಸಿಂಧೂರಕ್ಕೆ ಶ್ಲಾಘನೆ ವ್ಯಕ್ತವಾದರೆ, ಇತ್ತ ದಕ್ಷಿಣ ಕನ್ನಡ ಮೂಲದ ವಿದ್ಯಾರ್ಥಿನಿಯೊಬ್ಬಳು ಸಾಮಾಜಿಕ ಜಾಲತಾಣದಲ್ಲಿ ವಿವಾದಾತ್ಮಕ ಪೋಸ್ಟ್ ಹಾಕಿದ್ದಾಳೆ. ಬೆಳಾಲು ಮೂಲದ ವಿದ್ಯಾರ್ಥಿನಿ ರೇಷ್ಮಾ ಎಂಬಾಕೆ ಧಿಕ್ಕಾರ ಆಪರೇಷನ್ ಸಿಂಧೂರ ಅಂತ ಪೋಸ್ಟ್ ಮಾಡಿದ್ದಾಳೆ. ಸದ್ಯ ವಿವಾದ ಆಗ್ತಾ ಇದ್ದಂಗೆ ಎಚ್ಚೆತ್ತುಕೊಂಡ ವಿದ್ಯಾರ್ಥಿನಿ ಭಾರತದ ಮೇಲೆ ಭಯೋತ್ಪಾದನೆಯ ಕರಿನೆರಳು ಬೀಳದಿರಲಿ, ಶಾಂತಿ ಸೌಹಾರ್ದ ನೆಲೆಸಲಿ, ಭಯೋತ್ಪಾದನೆ ನಿರ್ಮೂಲನೆಯಾಗಲಿ ಅನ್ನೋದಷ್ಟೇ ನನ್ನ ಉದ್ದೇಶ ಅಂತ ಸ್ಪಷ್ಟೀಕರಣ ಕೊಟ್ಟಿದ್ದಾಳೆ.
ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಹಿನ್ನೆಲೆ ಭಾರತೀಯ ಯೋಧರಿಗೆ ಬಲ ನೀಡುವಂತೆ ಯಾದಗಿರಿಯ ಹಜ್ರತ್ ಸೈಯದ್ ಮಾನಶಾವಲಿ ಖಾದ್ರಿ ದರ್ಗಾದಲ್ಲಿ ಮುಸ್ಲಿಮರು ಪ್ರಾರ್ಥನೆ ಮಾಡಿದ್ದಾರೆ. ಪಾಕ್ ವಿರುದ್ಧ ನಮ್ಮ ಸೈನಿಕರ ಹೋರಾಟ ಯಶಸ್ವಿಯಾಗಲಿ ಅಂತ ಸಾಮೂಹಿಕ ಪ್ರಾರ್ಥನೆಯನ್ನ ಮಾಡಿದ್ದಾರೆ. ಹಾಗೆಯೇ ಕೊಪ್ಪಳದ ದೇವರಾಜ ಅರಸು ಕಾಲೋನಿಯ ಮರ್ದಾನ ಗೈಬ್ ದರ್ಗಾದಲ್ಲೂ ದೇಶದ ಸೈನಿಕರಿಗೆ ಆತ್ಮಸ್ಥೈರ್ಯ ತುಂಬೋದಕ್ಕೆ ಪ್ರಾರ್ಥನೆ ಮಾಡಲಾಗಿದೆ. ದರ್ಗಾಕ್ಕೆ ಹೂವಿನ ಚಾದರ ಅರ್ಪಿಸಿ ಭಾರತ ಸೇನೆ ಜಯಗಳಿಸಲಿ ಅಂತ ಪ್ರಾರ್ಥಿಸಿದ್ದಾರೆ.
ಇನ್ನು ಕಲಬುರಗಿಯಲ್ಲೂ ಭಾರತ ಸೇನೆಯ ಸುರಕ್ಷತೆಗಾಗಿ ಮುಸ್ಲಿಮರು ಪ್ರಾರ್ಥನೆಯನ್ನ ಸಲ್ಲಿಸಿದ್ದಾರೆ. ಗದಗದಲ್ಲೂ ಮುಸ್ಲಿಮರು ಪ್ರಾರ್ಥನೆಯನ್ನ ಸಲ್ಲಿಸಿದ್ದಾರೆ. ವಿಶೇಷ ಪ್ರಾರ್ಥನೆಯನ್ನ ಮಾಡಲಾಗಿದ್ದು, ಧಾರವಾಡದಲ್ಲೂ ಭಾರತೀಯ ಸೇನೆಗೆ ಬೆಂಬಲವನ್ನ ವ್ಯಕ್ತಪಡಿಸಿ ಪ್ರಾರ್ಥನೆಯನ್ನ ಮಾಡಲಾಗಿದೆ.